ಮಾತಾಡ ವಿಷಯ ಅಲ್ವೇ ಅಲ್ಲ ನಂದು ಅವ್ರದ್ದು ಅಲ್ವೇ ಅಲ್ಲ ನಾನ್
ಒಂದ್ ನಿಮಿಷ ಮಾತಾಡಿ.
ಇನ್ಯಾರು ಮಾತಾಡಲ್ಲ ಅಲ್ಲಿ jaggesh ನೀವೇ ತಾನೆ jaggesh ಇನ್ನೊಬ್ಬ
ಅಲ್ವೇ ಅಲ್ಲ ನಂದೇ ಅಲ್ಲ ಅದು.
ನೀವು ನೀವು ಹಿರಿಯ ಕಲಾವಿದರು ಇರಿ ಇರಿ, ಇರು, ಇರು, ಇರು.
ಇನ್ನೊಬ್ಬ ಇದ್ದಾನ jaggesh jaggesh ಇನ್ನೊಬ್ಬ ಇದ್ದಾನ ಮಾತಾಡಿ
ನಾನಲ್ಲಪ್ಪ ನಾನ್ ನಾನ್ ಮಾತಾಡಿಲ್ಲ ರೀ
ಸರ್ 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 ನೀವು ಹಿರಿಯ ಏ, ಇರು.
ಮಾತಾಡಿ ಮಾತಾಡಿ ಮಾತಾಡಿ
ನೀವು ಹಿರಿಯ ಕಲಾವಿದರಿದ್ರಿ ದಯವಿಟ್ಟು ನೀವು ಮಾತಾಡೋದು ತಪ್ಪು
ಥೂ ನನ್ನ ವಾಯ್ಸೇ ಅಲ್ರಿ ಅದು ಯಾರೋ ಮಾತಾಡಿದ್ರು ನನ್ನ ಹೆಸರು ಹೇಳುದ ಏ- ವ-
ಇನ್ಯಾರು ಗುರುಗಳೇ ಇಲ್ಲ ನಿ- ನಿರ್ಮಾಪಕರು ಕೇಳ್ಕೊಂಡಿದೀವಿ ಅದು ಆ ಸಿನಿಮಾ ಪ್ರೊಡ್ಯೂಸರ್ ಕೇಳಿ ಕನ್ಫರ್ಮ್ ಮಾಡ್ಕೊಂಡಿದೀವಿ ನಿಮ್ದೇ ವಯಸ್ಸು ಅಂತ ಹೇಳಿದಾರೆ ನೀವು ಮಾತಾಡಿದವರು
ನಂದಲ್ಲ ವಾಯ್ಸು ಯಾರಪ್ಪ? ಯಾರು
ನೀವ್ ಯಾರ ಜೊತೆ ಮಾತಾಡಿದ್ರ ಅವರು
ಧಿಕ್ಕಾರ ಧಿಕ್ಕಾರ
ನಾನು ಏನ್ ಮಾಡ್ಲಿ ಇವಾಗ ಏನ್ ನಾನು ಮಾತಾಡಕ್ಕಾಯ್ತು
ಧಿಕ್ಕಾರ, ಧಿಕ್ಕಾರ.
ಏನ್ ಇವನು
ಏನ?
ಏನ್ ಮಾತಾಡ್ಬೇಕಂದ್ರೆ ಮಾತಾಡ್ಲಿ ಮಾತಾಡಿ ಮಾತಾಡಿ
ಮಾತಾಡಿ ಇರ, ಇರ.
ಅಲ್ಲಪ್ಪ
ಹೇಳಿ ಮೇಡಮ್
ಮಾತಾಡಿ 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 ಮಾತಾಡಿ
ಒಬ್ರು ಸೀನಿಯರ್ ಇದೆ ನಾ ಮರ್ಯಾದೆ ಕೊಡೋದು ಇರಪ್ಪ
ಅಲ್ಲ ಸರ್
ಒಂದ್ ನಿಮಿಷ ಮಾತಾಡಿ
ನೀವೇನ್ ಸರ್ ಅಷ್ಟ್ ಕೇವಲ ಮಾತಾಡ್ತೀರಾ?
ಮಾತಾಡಿ ಸರ್ ಸರ್ ನಿಮ್ ಏನ್ ಪ್ರತಿಕ್ರಿಯೆ ಇದೆ ಮಾತಾಡಿ ಸರ್
ನನ್ಗೆ ಅರ್ಥನೇ
ಸರ್,
ಮಾತಾಡಿ ಮಾತಾಡಿ
ಸರ್, ಅವನ
ಸರ್ ಮಾತಾಡಿ ಸರ್
ನೀವ್ ಮಾತಾಡಕ್ಕೆ ಬಿಡ್ತಾ ಇಲ್ಲ
ಅವನ ಅಮ್ಮನ ಅಂದಿದ್ರ ನೀವು ಅವನು ಮಾತಾಡ್ಬೇಕು ಸರ್ ನೀವು ನೀವು ಅವನ ಅಮ್ಮನಂತ ಮಾತಾಡಿದ್ರ ನೀವೇನ್ ಸರ್ ಮಾತಾಡಿದ್ರಿ ಒಬ್ರು ಸೀನಿಯರ್ ಆಗಿದ್ದು ನೀವ್ ಹೆಂಗಿರ್ಬೇಕು ಸರ್ ನೀವು ಅವನ ಅಮ್ಮನಂತ ಹೇಳಿದ್ರೆ ಹೆಂಗ್ ಸರ್ ಅಂದ್ರೆ ನೀವು
ಯಾರಿಗೆ ನಂದಲ್ಲಪ್ಪ ವಾಯ್ಸ್ ಅದು ಇವನೇ ನನ್ನ ವಾಯ್ಸ್ ಅಲ್ವೇ ಅಲ್ಲ ಅದು ನಾನಲ್ಲಪ್ಪ
ಈಗ there-
ಇನ್ಯಾರು
ತಂದಿಟ್ಟಿರೋದು
Darshan ಸರ್ಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತವ್ರೆ ಮಾಡಿ ಮಾಡಿ
ಮಾಡಿ ಮಾಡಿ ಮಾಡಿ ಮಾಡಿ ಮಾಡಿ.
ನೋಡಪ್ಪ ಫೋನು.
ಧಿಕ್ಕಾರ, ಧಿಕ್ಕಾರ.
ಪಾಟ್ ಗಿ ಪಾಟ್ ಎಲ್ಲ ಇರಿದೆ ಈ ತರ ಮಾತಾಡಬೇಡಿ ಯಾರ್ರೀ ಸಪೋರ್ಟ್ ಅವನೇ ಬೆಳೆದಿರೋದು ಸಪೋರ್ಟ್
ಇರ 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 ಇರ
ಆಯ್ತು ಬಿಡಪ್ಪ
ಗಿಪಾಟ್ ಎಲ್ಲ ಬೇಡ ಯಾರ್ರೀ
ಹಾ ಹಾ, ಇರ
ಬಿಡಪ್ಪ
ಮಾತಾಡ್ತಿರೋದು
ಹಾ ಹಾ, ಹೇಳಿ ಸರ್
ಇದರಿಂದ ಇದು ಈ ಹುನ್ನಾರ ಇದೆಯಲ್ಲ ಇದು ಇದು ನಾನು ಆಯ್ತು ಇವರು ನಾನು ಅಂದಿದ್ದೀನಿ ಅಂತ ಪ್ರೂವ್ ಮಾಡಿದಾರಲ್ಲ ಅಂದಂಗಿದ್ರೆ ದರ್ಶನ ನಾನು ಮಾತಾಡ್ತಾ ಇದ್ದೀವಿ ಆರಾಮಾಗಿ ಇದ್ದೀವಿ ಆ- ಮಾಡಿದಿರಪ್ಪ ಸುಮ್ಮನೆ ಇರೋಣ ಕೇಳಿಸ್ಕೊಳ ನೀನು ಈಗ ಮಾತಾಡಕ್ಕೆ ಬಿಡ್ತಾ ಇಲ್ಲ ನೀನು
ಹ್ಮ್ ಹ್ಮ್ ಹಾ ಇರ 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 ಹಾ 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 ಹೇಳಿ ಹೇಳಿ ಸರ್ ಹೇಳಿ ಸರ್ ಹೇಳಿ ಸರ್ ಹಾ
ಮಾತಾಡಿ ಮಾತಾಡಿ
ಆಯ್ತಾ ಇದು ಬಹಳ ದೊಡ್ಡ ರಾಜಕೀಯ ಅಂಟ್ಕೊಂಡಿದೆ ಇಂಡಸ್ಟ್ರಿ ಒಳಗಡೆ ಇದು ಹಾಳಾಗೋಯ್ತು ಇಂಡಸ್ಟ್ರಿ ಹೇಳ್ತೀನಿ ಕೇಳಲಿ.
ಹಾ ಸರ್ ಹೋದ ವರ್ಷ ನೀವು ಹೋದ ವರ್ಷ ನಾನು ಮಾತಾಡ್ಬಿಡ್ತೀನಿ ಹೋದ ವರ್ಷ ಒಬ್ಬ ಫೈಟರ್ಗೆ ಒಂದಿನ ಚಾತುರ್ಯಾಗಿ ದುಡ್ಡು ಬೇಕಾಗಿತ್ತು ಯಾರಿಗೆ ಫೋನ್ ಮಾಡಿದ್ರಿ ಒಂದ್ ಲಕ್ಷ ಕಳ್ಸ್ಕೊಡು ಅಂತ
ಯಾರು ಕೇಳಿದ್ರಿ
ನಾನು ಕೊಟ್ಟೆ ದರ್ಶನ ಕೊಟ್ಟೆ, ಇಬ್ರು ಕೊಟ್ಟಿದ್ವಿ
ನೀವು ಅಲ್ಲಲ್ಲ ಅವರು ನಿಮ್ಮ ಮಾತಿಗೆ ಯಾವ ತರ ಬೆಲೆ ಇಟ್ಟಿದ್ರು ಅವರು ಅಲ್ವಾ ಅಲ್ವಾ
ಕೇಳು ಇವತ್ತು ಇದೆ ನಾಳೆನೂ ಇರುತ್ತೆ ಇವತ್ತು ಇದೆ ನಾಳೆನೂ ಇದೆ
ಮತ್ತೆ ಹೆಂಗ್ರಿ ಅಮ್ಮನಂತಂದ್ರಿ
ಆ, ಇರ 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 ಅವ್ರು ಮಾತಾಡಿದಿರ ಇರ ಏನೋ ಹೇಳ್ ಇರ ಇರ ಹಾ, ಹೇಳಿ
ಇರಮ್ಮಲ್ಲ ಮಾತಾಡಕ್ ಬಿಡ್ರಲ್ಲ ಏನ್ರಲ್ಲ ನೀವು
ಹಾ ಹೇಳಿ ಕೇಳಿ
ಸರ್ ಹಾ, ಹೇಳಿ ಸರ್ ಹೇಳಿ ಸರ್ ಹಾ ಹಾ ಹೇಳಿ ಹೌದು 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 ಹೇಳಿ ಸರ್
ಕೇಳಿಸ್ಕೋಬೇಕು ಯಾರೋ ಹೇಳಿದ್ರೆ ಅದ್ರಲ್ಲಿ ಅರ್ಥ ಇದ್ರೆ ಸರಿ ಇದೆ ಅನ್ಬೇಕು ಇಲ್ಲರ ಇಲ್ಲ ಅನ್ಬೇಕು ಯಾವುದೇ ಇದ್ರೆ ಕೂಡ ನೀನ್ ಹೇಳ್ದಂಗೆ ಫೋನ್ ಮಾಡಿದ್ದು ಆಯ್ತು ನಾನು ಮಾಡ್ತೀನಿ ಅವನು ಮಾಡ್ತೀನಿ ಇದು ಏನಾಗಿದೆ ಗೊತ್ತಾ ಇಂಡಸ್ಟ್ರಿ ಮುಂಚೆ ತರ ಇಲ್ಲ ಇಲ್ಲಿ ಇಲ್ದೇ ಇರೋದನ್ನ ಇದೆ ಅಂತ ಸೃಷ್ಟಿ ಮಾಡೋದು ಇದು ಏನಾಗಿದೆ ಗೊತ್ತಾ ನಾನು ಬಂದು ಒಂದು ಪತ್ರಿಕೆ ಬಗ್ಗೆ ಮಾತಾಡಿದೆ
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಆರ್ ಎಸ್ ಎಸ್ ಅವ್ರು ಒಂಬತ್ತು ಜನ ಓದ್ತಾರೆ ಆ ಪತ್ರಿಕೆ ಹೇಳಿ ಹ್ಮ್ ಹ್ಮ್
ಪತ್ರಿಕೆ ಬಗ್ಗೆ ಮಾತಾಡಿದೆ ಇದನ್ನ ಏನ್ ಮಾಡಿದ್ರು ಗೊತ್ತಾ ಇಲ್ಲಿ ವೆಬ್ ಡಿಸೈನರ್ ಅಂತ ಒಬ್ಬ ಇದ್ದಾನೆ ವೆಬ್ ಡಿಸೈನರ್ ಅಂದ್ರೆ ಏನು ಅಂದ್ರೆ ನಿಮ್ಮ ಮಾಮೂಲು ನಮಗೆಲ್ಲ ಡಿಸೈನ್ ಮಾಡ್ತಾರಲ್ಲ ಅದ್ರಲ್ಲಿ ಅವನು ಅವನೇ ಅವನ ಕರ್ಮಕ್ಕೆ ಹೆಸರು ಇದೇ ಹೆಸರು ಅವನೇ ಅವನು ನಾನು ಅವನಿಗೆ ಹೇಳ್ತಾ ಇದ್ದೀನಿ ಎಡಿಟ್ ಮಾಡು ಎಂ ಪಿ ತ್ರೀ ಅಲ್ಲಿ ಎಡಿಟ್ ಮಾಡಿಬಿಟ್ಟು ಈ ಮಾತನ್ನ ದರ್ಶನ್ಗೆ ಲಿಂಕ್ ಮಾಡಿಸ್ತಾರೆ ಪತ್ರಿಕೆ ಅವರು ಟಿವಿ ಅವರು ಮಾಡಿ
ಹ್ಮ್ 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 ನೀವು ಸೀನಿಯರ್ ಇದ್ದೀರಾ ಆಯ್ತಾ ನಿಮ್ಗೆ ಆದಂತ ಅಭಿಮಾನಿಗಳು ನಾವು ಎಲ್ಲ ನಿಮ್ಗೆ ಆದ ಬೆಲೆ ಕೊಡ್ತೀವಿ
ಕಿವಿಲೆಲ್ಲ ಹೇಳೋದಿಲ್ಲ ಹಂಗೇಳ್ರಿ
ಏನಾಗತ್ತೆ ಗೊತ್ತಾ?
ಆಯ್ತಾ
ಆಯ್ತು ಇದೆಲ್ಲವೂ ನಾನು ಹೇಳ್ತೀನಿ ನಿಮ್ಗೆ ಸಾರಿ ಅಂತ ಹೇಳ್ತೀನಲ್ವಾ ತಪ್ಪು ಹೆಂಗ್ ಸಂದೇಶ ಹೋಗುತ್ತೆ ಅಂತ ನಿಮ್ಗೆ ಹೇಳ್ಬಿಡ್ತೀನಿ ಕೇಳು.
ಹಾ ಹೇಳಿ ಸರ್
ಈ ವಿಷಯ ಸಂಬಂಧನೇ ಇಲ್ಲ ನನಗೆ ನನಗೂ ಇದಕ್ಕೆ ಸಂಬಂಧನೇ ಇಲ್ಲ
ಹ್ಮ್ ಹ್ಮ್
ಸಂಬಂಧ
ನೀ ಇರಪ್ಪ ಅಲ್ಲ ಇರ ಕೇಳಿಸ್.
ಇರ, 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 ಹೇಳಿ ಇರ, ಹೇಳಿ ಇರ.
ಬಿಡ.
ಇರ ಇರ ಮಾತಾಡ್ಲಿ
ಹೇಳಿ ಸರ್ ಹೇಳಿ ಸರ್ ಹೇಳಿ ಸರ್ ಹೇಳಿ ಸರ್ ಇರ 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 ಹಾ, ಹೇಳಿ
ನಿಮ್ಗೆ ನಾನು ಹೇಳ್ತಾ ಇದ್ದೀನಿ ನೀನ್ ಬೇಕಾದ್ರೆ ರೆಕಾರ್ಡ್ ಮಾಡ್ಕೊ ಇದು ನೀ
ಮಾಡ್ತೇವೆ ಮಾಡ್ತೇವೆ ಖಂಡಿತ ಮಾಡ್ತೀವಿ
ಸರ್ ಹೇಳಿ ಸರ್ ಹೇಳಿ ಸರ್ ಹೇಳಿ ಸರ್
ಮಾಧ್ಯಮ ಮಾತಾಡ ಇದು ಬಹಳ ದೊಡ್ಡ ಹುನ್ನಾರ ನನಗೆ ಅರ್ಥ ಮಾಡ್ಕೊ ಯಾಕೆ ಅಂದ್ರೆ ದರ್ಶನ್ಗೆ ಮುಂಚೆಯಿಂದ ನಾನೇ ಸಪೋರ್ಟ್ ಮಾಡ್ತಾ ಇರೋದು ಆಯ್ತಾ
ಹ್ಮ್ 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 ಇರ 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 ಇರ
ಸಪೋರ್ಟ್ ಗಿಪಾರ್ಟ್ ಎಲ್ಲ ಇರಿದೆ ಯಾರೀ ಸಪೋರ್ಟ್ ಅವರೇ ಬೆಳೆದಿರೋದು ಸಪೋರ್ಟ್ ಗಿಪಾರ್ಟ್ ಎಲ್ಲ ಬೇಡ ಯಾರೀ
ಆಯ್ತು ಬಿಡಪ್ಪ ಬಿಡಪ್ಪ
ಹಾ ಹಾ ಇರ ಹಾ
ಮಾತಾಡ್ತಿರೋದು
ಇದರಿಂದ ಇದು ಈ ಹುನ್ನಾರ ಇದೆಯಲ್ಲ ಇದು ಇದು ನಾನು ಆಯ್ತು ಇವರು ನಾನು ಅಂದಿದ್ದೀನಿ ಅಂತ ಪ್ರೂವ್ ಮಾಡಿದಾರಲ್ಲ ಅಂದಂಗಿದ್ರೆ ದರ್ಶನ ನಾನು ಮಾತಾಡ್ತಾ ಇದ್ದೀವಿ ಆರಾಮಾಗಿ ಇದ್ದೀವ ಆ-
ಹಾ ಹೇಳಿ ಸರ್ ಹ್ಮ್ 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 ಹಾ ಏ ಇರ ಇರ ಹಾ
ಏ,
ಮಾಡಿದಿನಪ್ಪ ಸುಮ್ಮನೆ ಇರಲ್ಲ ಕೇಳಿಸ್ಕೊಳ ನೀನು ನೀನ್ ಮಾತಾಡಕ್ಕೆ ಬಿಡ್ತಾ ಇಲ್ಲ ನೀನು
ಹಾ ಹಾ ಹೇಳಿ ಹೇಳಿ ಸರ್ ಹೇಳಿ ಸರ್ ಹೇಳಿ ಸರ್ ಹಾ
ಮಾತಾಡಿ ಮಾತಾಡಿ
ಆಯ್ತಾ ಇದು ಬಹಳ ದೊಡ್ಡ ರಾಜಕೀಯ ಅಂಟ್ಕೊಂಡಿದೆ ಇಂಡಸ್ಟ್ರಿ ಒಳಗಡೆ ಇದು ಹಾಳಾಗೋಯ್ತು ಇಂಡಸ್ಟ್ರಿ ಹೇಳ್ತೀನಿ ಕೇಳಲಿ.
ಹಾ ಸರ್ ಹೋದ ವರ್ಷ ನೀವು ಹೋದ ವರ್ಷ ನಾನು ಮಾತಾಡ್ಬಿಡ್ತೀನಿ ಹೋದ ವರ್ಷ ಒಬ್ಬ ಫೈಟರ್ಗೆ ಒಂದಿನ ಚಾತುರ್ಯಾಗಿ ದುಡ್ಡು ಬೇಕಾಗಿತ್ತು ಯಾರಿಗೆ ಫೋನ್ ಮಾಡಿದ್ರಿ ಒಂದ್ ಲಕ್ಷ ಕಳ್ಸ್ಕೊಡು ಅಂತ
ಯಾರು ಕೇಳಿದ್ರಿ
ನಾನು ಕೊಟ್ಟೆ ದರ್ಶನ ಕೊಟ್ಟ ಇಬ್ರು ಕೊಟ್ಟಿದೀವಿ
ನೀವು ಅಲ್ಲಲ್ಲ ಅವರು ನಿಮ್ಮ ಮಾತಿಗೆ ಯಾವ ತರ ಬೆಲೆ ಇಟ್ಟಿದ್ರು ಅವರು ಅಲ್ವಾ ಅಲ್ವಾ
ಕೇಳು ಇವತ್ತು ಇದೆ ನಾಳೆನೂ ಇರುತ್ತೆ ಇವತ್ತು ಇದೆ ನಾಳೆನೂ ಇದೆ ಇರ
ಮತ್ತೆ ಹೆಂಗ್ರಿ ಅಮ್ಮನ್ ಅಂತಂದ್ರಿ
ಆ, ಇರ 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 ಅವ್ರು ಮಾತಾಡಿ ಇರ ಇರ ಏನೋ ಹೇಳ್ ಇರ ಇರ ಹಾ, ಹೇಳಿ
ಮಾಡ ಮಾತಾಡಕ್ ಬಿಡ್ರಲ್ಲ ಏನ್ರಲ್ಲ ನೀವು
ಹಾ ಹೇಳಿ ಕೇಳಿ
ಸರ್ ಹಾ, ಹೇಳಿ ಸರ್ ಹೇಳಿ ಸರ್ ಹಾ ಹಾ ಹೇಳಿ ಸರ್ ಹೌದು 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 ಹೇಳಿ ಸರ್
ಕೇಳಿಸ್ಕೋಬೇಕು ಯಾರು ಹೇಳಿದ್ರೆ ಅದ್ರಲ್ಲಿ ಅರ್ಥ ಇದ್ರೆ ಸರಿ ಇದೆ ಅನ್ಬೇಕು ಇಲ್ದರ ಇಲ್ಲ ಅನ್ಬೇಕು ಯಾವುದೇ ಇದ್ರೆ ಕೂಡ ನೀನ್ ಹೇಳ್ದಂಗೆ ಫೋನ್ ಮಾಡಿದ್ದು ಆಯ್ತು ನಾನು ಮಾಡ್ತೀನಿ ಕೇಳೋದು ಇದನ್ನ ಏನ್ ಮಾಡವ್ರೆ ನಾಟಕ ಮಾಡವ್ರೆ ಅಂತ ಹೇಳ್ತೀನಿ ಕೇಳೋ ನಾಳೆ ಟಿವಿಗೆ ಹೋಗುತ್ತೆ ಹೋಗ್ಲಿ
ಹ್ಮ್ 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 ಹ್ಮ್
ಹೋಗ್ಲಿ ಹೋಗ್ಲಿ
ಏನ್ ಮಾಡವ್ರೆ ಇದನ್ನ ತಂದಿಟ್ಬಿಡೋಣ ಇಬ್ಬರಿಗೆ ಅಂತ ಹೇಳ್ಬಿಟ್ಟು ದರ್ಶನ್ ಅಭಿಮಾನಿಗಳು ಅಂತ ಟ್ವಿಸ್ಟ್ ಮಾಡಿದ್ರು ಟಿವಿ ಅವರು ಯಾರೋ ಫಸ್ಟ್ ಮಾಡಿದವ್ರು ಯಾರೋ ಸುವರ್ಣ ಟಿವಿ ಅವರು ಮಾಡಿರೋದು
ಹ್ಮ್ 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 ಹ್ಮ್
ನಿಮ್ ವಯಸ್ಸಲ್ಲೇ ಅಭಿಮಾನಿಗಳನ್ಬಿಟ್ರಾ ಇರ
ಹೇಳ್ತೀನಿ ಹೇಳಮ್ಮ, ಮಾತಾಡಕ್ ಬಿಡೋ ನೀನು
ಹೇಳಿ ಹೇಳಿ ಇರ ಇರ
ಏ ಕಿರಣ ಏ ಕಿರಣ ಇರ ಕಿರಣ
ಮಾತಾಡ್ದೆ ಇಲ್ಲಿ ಹೋಗ್ತಾ ಇದೆ ತಾನೇ ನೀನು
ಇರ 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 ಇರ
ಕಿರಣ
ಇಲ್ಲಿ ಹೋಗ್ತಾ ಇದೆ ತಾನೇ ಮಾತಾಡೋದು.
ಇರ ಮಾತಾಡಿ ಮಾತಾಡಿ ಗುರು.
ಹಾ ಮಾತಾಡಿ ಮಾತಾಡಿ
ಮಾತಾಡಿ ಸರ್ ಮಾತಾಡಿ ಸರ್ ಇರ ಇರ ಇರ
ಇರಪ್ಪ ಒಂದ್ ನಿಮಿಷ ಇರ
ಏ, ಇರ ಮಗ, ಇರ ಇರ ಇರ
ಇರ
ಇವ್ರೇ ಕಟ್ಟಾಗೋಗ್ಬಿಡುತ್ತೆ ಮಧ್ಯ ಮಾತಾಡ್ದೆ
ಹಾ, ಸರಿ ಆಯ್ತು ಆಯ್ತು
ಬೇಡ ಬೇಡ ಮಾತಾಡಿ ಮಾತಾಡಿ
ಮಧ್ಯ ಮಾತಾಡಬೇಡ ಇದು ಗೊತ್ತಾಗ್ಲಿ ಪ್ರಪಂಚಕ್ಕೆ
ಹೇಳಿ ಗುರು ಹೇಳಿ ಇರ ಹಾ
ಖಂಡಿತ
ಏನ್ ಮಾಡಿದ್ರು ಇವರು ಈ ಸುವರ್ಣ ಟಿವಿ ಏನ್ ಮಾಡಿದ್ರು ಹೆಸರು ಹೇಳ್ತಾ ಇದ್ದಾರೆ ಸುವರ್ಣ ಟಿವಿ ಅಂತ ಇವ್ರು ಏನ್ ಮಾಡಿದ್ರು ಇವ್ರು ಬೆಳೆ ಕಳ್ಳ ಅವ್ರದ್ದು ಕನ್ನಡ ಪ್ರಭ ಪೇಪರ್ ಅವ್ರದೇನೆ ಸೊ ಇವನು ಕನ್ನಡ ಪ್ರಭ ಪೇಪರ್ ವಿರುದ್ಧ ಮಾತಾಡೋನೆ ಆಮೇಲೆ ಯಾವ್ದೋ ಆರ್ ಎಸ್ ಎಸ್ ಪತ್ರಿಕೆ ಪರ ಮಾತಾಡಿದಾನೆ ಇದನ್ನ ತಂದಿಕ್ಬೇಕು ಅಂತ ಹೇಳಿ ಅವ್ರ ಪತ್ರಿಕೆ ಅವನ ಹೆಸರು ಹೇಳ್ತಾ ಇದ್ದೀನಿ ಇವಾಗ ಅವನ ಹೆಸರು ಬಂದು ಇವನು ಕನ್ನಡ ಪ್ರಭ ಅವನ ಯಾರೋ ಅವನು ಇವಾಗ ಅವನ ನೋಟಿಸ್ ಇಶ್ಯೂ ಮಾಡೋರಲ್ಲ ಕೃಷ್ಣಮೂರ್ತಿನ ಯಾರೋ ಅವನು ಒಬ್ಬ ಪತ್ರಿಕೆ ಅವನೇನ್ ಮಾಡಿದಾನೆ ಅವನು ಇದನ್ನ ಟ್ವಿಸ್ಟ್ ಮಾಡ್ತೀನಿ
ಹಾ ಹಾ ಹ್ಮ್ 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 ಸರಿ
ಆಯ್ತು ಸ್ವಾಮಿ
ಕೇಳಿಸ್ಕೊಳಪ್ಪ ಗುರು ಕಟ್ ಮಾಡಬೇಡ ನೀನು ರೆಕಾರ್ಡ್ ಆಗ್ತಾ ಇದೆ ರೆಕಾರ್ಡ್ ಆಗ್ತಾ
ಆಯ್ತು ಬಿಡಿ ಬಿಡಿ ಆಯ್ತು ಬಿಡಿ, ಬಿಡಿ. ಇರ, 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 ಇರ. ಆಯ್ತು ಆಯ್ತು
ಆಯ್ತು ಮಾಡಿ ಮಾಡಿ
ಇದೆ ಕಟ್ ಮಾಡಬೇಡ ನೀನು
ಆಯ್ತು ಬಿಡಿ ಬಿಡ ಬಿಡ ಆಯ್ತು ಬಿಡಿ ಹಾ
ಮಾಡಿ
ಅವನೇನ್ ಮಾಡವನೆ ಇದನ್ನ ಪತ್ರಿಕೆ ಬಗ್ಗೆ ಮಾತಾಡಲ್ಲ ದರ್ಶನ್ ಅಭಿಮಾನಿಗಳಿಗೆ ತಂದಿಕ್ತಿ ನೋಡು ಬೆಳಗ್ಗೆ ಅಂತ ಹೇಳಿ ಮಾಡವನೆ ನಮ್ಮ ಮಾದೇಗೌಡ್ರು ಇಲ್ಲ ಇವಾಗ ಒಟ್ಟಾಗವ್ರೆ ಮಾದೇಗೌಡ್ರು ರಾತ್ರಿ ಹನ್ನೆರಡುವರೆ ಫೋನ್ ಬಂದೈತೆ ಬೆಳಗ್ಗೆ ನೋಡು ಒಂದು ಟ್ವಿಸ್ಟ್ ಮಾಡ್ತೀವಿ ದರ್ಶನ್ ಒಬ್ಬ ಜಗ್ಗೇಶ್ಗೂ ತಂದಿಕ್ತೀವಿ ಅಂತ ಹೇಳವನೆ ನಮ್ಮ ಮಾದೇಗೌಡ ಬೈದವನೆ ನೀವೆಲ್ಲ ಹರಿಹರ ಬ್ರಹ್ಮ ಬಂದ್ರು ಅವರಿಬ್ರು ಯಾವ ಜಗಳನೂ ಆಡಲ್ಲ ಚೆನ್ನಾಗಿ ಅವ್ರೆ ಮುಚ್ಕೊಂಡು ಆಲ್ವೇಸ್ ಲವ್ ದರ್ಶನ್ ಅಷ್ಟೇ ಬಿಟ್ಬಿಡು ತಲೆ ಕೆಡಿಸ್ಕೊಬೇಡ ಬಿಟ್ಬಿಡು ಇವ್ರೇ ನಾವ್ ಯಾವ್ದು ಅಂದಿಲ್ಲಪ್ಪ ತಲೆ ಕಟ್ಸ್ಕೊಬೇಡ ಬಿಡು ಏನು ಬೇಡ ಬಿಟ್ಬಿಡ ಏನ್ ಮಾಡಪ್ಪ ಏ ಬಿಡ್ರ ಏನ್ ಮಾಡ.
ಹಾ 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 ಸರಿ ಸರಿ ಹಾ ಸರಿ ಹಾ ಹಾ ಹಾ.